ಎಲ್ಲರಿಗೂ ನಮಸ್ಕಾರ. Bright Future 24x7 news ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪಾವಗಡದ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್.
ವಿಚಿತ್ರವಾದ ತೊಂದರೆಯಿಂದ ನರಳುತ್ತಿರುವ ಮಹಿಳೆಯೊಬ್ಬರಿಗೆ ಅತ್ಯಂತ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿ ಅವರ ಪಾಲಿಗೆ ದೇವರಾದ ಪಾವಗಡದ ಡಾಕ್ಟರ್ ಶಿವಕುಮಾರ್ ಮತ್ತು ಬೆಂಗಳೂರಿನ ಖ್ಯಾತ ಗೈನಿಕಾಲಜಿಸ್ಟ್ ಆದಂಥ ಡಾಕ್ಟರ್ ಚಂದ್ರಶೇಖರ್ ಅವರ ಯಶಸ್ವಿ ಶಸ್ತ್ರಚಿಕಿತ್ಸೆಯ ಬಗ್ಗೆ ವಿಶೇಷ ವರದಿ.
ಸರ್, ಇವಾಗ ಸುವರ್ಣಮ್ಮ ಅನ್ನೋರಿಗೆ ತುಂಬಾ rare operation, rare case operation ಆಗಿದೆ ಅಂತ ತಿಳಿತು. ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿತ್ತು, ಏನ್ ಚಿಕಿತ್ಸೆ ಕೊಟ್ರು, ಯಾವ ರೀತಿ ಆಪರೇಷನ್ ಆಗಿದೆ, ಆಪರೇಷನ್ ಮಾಡಿದ್ದೀರಾ ಇವಾಗ?
ಸುವರ್ಣಮ್ಮ ಅನ್ನೋರು ಒಂದು 2 ಮಂತ್ಸ್ ಬ್ಯಾಕು ನನ್ನ ಹತ್ರ ಈ ಥರ ವೆಜೈನಾದಲ್ಲಿ ಯೂರಿನ್ ಲೀಕ್ ಆಗ್ತಾ ಇದೆ, ಯೂರಿನ್ ಕಂಟ್ರೋಲೇ ಇಲ್ಲ, ಮಾಮೂಲು ಜಾಗದಲ್ಲಿ ಯೂರಿನ್ ಬರೋ ಬದಲು ಹೆರಿಗೆ ಆಗೋ ಜಾಗದಲ್ಲಿ ಯೂರಿನ್ನು ನನಗೆ ಕಂಟ್ರೋಲ್ ಇಲ್ಲದೆ ಡೈಲಿ ಒಂದು 2 to 3 ಇಯರ್ಸಿಂದ ಸಫರ್ ಆಗ್ತಿದ್ದೀನಿ ಅಂತ ಬಂದರು. ಆಮೇಲೆ ನಾನು ಹಿಸ್ಟ್ರಿ ಎಲ್ಲ ತಗೊಂಡ್ರೆ ಹಿಂದೆ ಅವ್ರಿಗೆ ಬ್ಯಾಂಗ್ಳೂರಲ್ಲಿ ಅಬಾರ್ಷನ್ ಒಂದು ಪ್ರಾಬ್ಲಮ್ ಆಗಿಬಿಟ್ಟು ಅಲ್ಲಿ ಒಂದು ಆಪರೇಷನ್ ಆಗಿತ್ತಂತೆ. ಅದು ಆಪರೇಷನ್ ಆದಮೇಲೆ ಈ ಥರ ಯೂರಿನ್ ಕಂಟ್ರೋಲ್ ಇಲ್ಲದೆ ಲೀಕ್ ಆಗ್ತಾ ಇತ್ತು ಅಂತ ಬಂದರು. ಆಮೇಲೆ ಇದೆ, ಒಂದೊಂದ್ಸಲಿ ಯಾರು ಡೆಲಿವರಿ ಮಾಡಿದ್ರು, ಅಬಾರ್ಷನ್ ಮಾಡಿದ್ರು, ಸಿಸೇರಿಯನ್ ಮಾಡಿದ್ರು, ಗರ್ಭಕೋಶ ಆಪರೇಷನ್ ಮಾಡಿದ್ರು ಈ ಕಾಂಪ್ಲಿಕೇಶನ್ ಆಗುತ್ತೆ. ಆ ಕಾಂಪ್ಲಿಕೇಶನ್ ಆಗಿರೋದ್ರಿಂದ ಅದನ್ನು ಸೆಟ್ರೇಟ್ ಮಾಡಬೇಕಂತ ಅವಳಿಗೆ ಅಶ್ಯೂರೆನ್ಸ್ ಕೊಟ್ವಿ. ನಾವು ಹೇಳಿದ್ವಿ, ಅವ್ರಿಗೆ ಕನ್ವಿನ್ಸ್ ಮಾಡಿ, ನೋಡಮ್ಮ ಮಾಡ್ತೀವಿ, 70 to 80% ನಿನ್ಗೇನು ತೊಂದರೆ ಆಗಲ್ಲ ಅಂತ ಹೇಳಿದ್ವಿ. ಮಾಡಿ 21 ಮಂತ್ ಮೇಲೆ ಆಯಿತು. 28 ಡೇಸ್ ನಾವು ಕ್ಯಾಥೆಟ್ರಲ್ಲೇ ಇಟ್ಟಿದ ಮೇಲೆ ಇವತ್ತು ಕ್ಯಾಥೆಟ್ರ್ ತೆಗೆದಿದ್ದೀವಿ. ಇವತ್ತು ಆಲ್ಮೋಸ್ಟ್ is 100% normal. ವೆಜೈನಾದಲ್ಲಿ ಬರೋ ಯೂರಿನ್ನು ಕಂಟ್ರೋಲ್ ಆಗಿಬಿಟ್ಟಿದೆ. ಅವರು ತುಂಬ ಸಂತೋಷವಾಗಿದ್ದಾರೆ ನಮ್ಮ ಟ್ರೀಟ್ಮೆಂಟಿಂದ. They are happy.
Sir, ಇದು ತುಂಬಾ ಕ್ರಿಟಿಕಲ್ ಆಪರೇಷನ್ ಆಗಿರೋದ್ರಿಂದ ಈ ಕಡೆ ನಮ್ಮ ಪಾವಗಡದಲ್ಲಿ ಇದಕ್ಕೆಲ್ಲ ಸ್ವಲ್ಪ ಸೌಲಭ್ಯ ಇರೋದಿಲ್ಲ. ಅದಕ್ಕೋಸ್ಕರ ಇದನ್ನ ಇಲ್ಲೇ ನೀವು ಮಾಡಿದ್ರೆ, ನೀವು ಯಾರಾದ್ರೂ ಸಹಾಯ ತಗೊಂಡ್ರೆ ಅಥವಾ ನೀವು ಒಬ್ಬರ ಮಾಡಿದ್ರ, ಯಾವ ರೀತಿ ಮಾಡಿದ್ರು ಸರ್ ಇದು ಆಪರೇಷನ್?
ಯಾಕಂದ್ರೆ ತುಮಕೂರು ಡಿಸ್ಟ್ರಿಕ್ಟಲ್ಲಿ ಇದನ್ನು ಆಪರೇಟ್ ಮಾಡೋ ಡಾಕ್ಟರ್ ಯಾರೂ ಇಲ್ಲ.
ಓಕೆ ಸರ್.
ಅದಕ್ಕೋಸ್ಕರ ಬ್ಯಾಂಗ್ಳೂರಿಂದ ಡಾಕ್ಟರ್ ಚಂದ್ರಶೇಖರ್ ಅಂತ ಪ್ರಖ್ಯಾತ ಯೂರೋ ಗೈನಕಾಲಜಿಸ್ಟ್ ಒಬ್ಬರು ನಮ್ಮ ಹಾಸ್ಪಿಟ್ಲಿಗೆ 10 ವರ್ಷದಿಂದ ವಿಸಿಟ್ ಮಾಡ್ತಾ ಇದ್ದಾರೆ. ಇಂಥ ಕೇಸು ತುಂಬ ಅಪರೂಪ, ಬಟ್ ಚಾಲೆಂಜ್ ಆಗಿ ತಗೊಂಡು ನಾವು ಅದನ್ನು ಮಾಡಿ ಸಕ್ಸಸ್ ಮಾಡಿ ಅವಳಿಗೆ ರಿಲೀಫ್ ಕೊಟ್ಟಿದ್ದೀವಿ.
ಸರ್ ನಮಸ್ತೆ ಚಂದ್ರಶೇಖರ್ ಸರ್.
ನಮಸ್ತೆ, ನಮಸ್ತೆ, ಹೇಳಿ.
ನಮ್ಮ ಪಾವಗಡದ ಹೆಣ್ಣು ಮಗಳಿಗೆ ಒಂದು ಅಪರೂಪವಾದ ಒಂದು ಆಪರೇಷನ್ ಮಾಡಿ, ಏನು ಬೇರೆ ತರ ಕಾಯಿಲೆ ಆದ್ರೆ ಹೇಳ್ಕೋಬಹುದು, ತೋರಿಸ್ಬೋದು, ಇದು ಹೇಳ್ಕೊಳ್ಳಂಗಿಲ್ಲ, ಬಿಡೋ ಹಂಗಿಲ್ಲ ಅಂತ ಪರಿಸ್ಥಿತಿ ಆಗಿರುತ್ತೆ.
ಹಾ, ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ ಅನ್ಟಚಬಿಲಿಟಿಗಿನ್ನ ಜಾಸ್ತಿ ಆಗಿ ಫೀಲ್ ಮಾಡ್ಕೊಂತಾರೆ. ಯಾಕೆ ಅಂತ ಹೇಳಿದ್ರೆ ಓಡಾಡ್ತಾ ಇದ್ದಾಗ ಯೂರಿನಲ್ ಪಾಸ್ ಆಗೋದು ಅವ್ರಿಗೂ ಒಂದು ಇರಿಟೇಷನ್ ಆಗುತ್ತೆ, ಬೇರೆಯವ್ರಿಗೂ ಒಂದು ಇರಿಟೇಷನ್ ಆಗುತ್ತೆ. ಇದಕ್ಕೆ ನೀವು ಏನ್ ಪರಿಹಾರ, ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಸರ್? ಯಾವ ರೀತಿ ಇದನ್ನ ಐಡೆಂಟಿಫೈ ಮಾಡಿದ್ರಿ, ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ, ಇವಾಗ ಯಾವ ರೀತಿ ಇದೆ ಸರ್ ಅದು?
ಇದನ್ನ ತೊಂದರೆ ಬಂದಾಗ ಏನಾಗುತ್ತೆ ಅಂದ್ರೆ ಮೂತ್ರ ಕಂಟ್ರೋಲ್ ಇರಲ್ಲ. ಅವ್ರು ಎಲ್ಲಿ ಹಾಸಿಗೆಯಲ್ಲಿ ಮಲಗಿರ್ತಾರೆ, ಎಲ್ಲಿ ಓಡಾಡ್ತಿರ್ತಾರೆ, ಅಲ್ಲೇ ಬಟ್ಟೆಯಲ್ಲೇ ಮೂತ್ರ ಎಲ್ಲ ಹೋಗ್ತಾ ಇರ್ತದೆ. ಇದು ಒಂದು ಈ ತರ ಇರೋ ತೊಂದರೆಗಳು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲೇ ಆದ್ರೂ ಸುಮಾರು ಮೋಸ್ಟ್ ಆಫ್ the cases ನನ್ನ ಹತ್ರ ಬರುತ್ತೆ. ನಾನು ಯೂರೋಗೈನಕಾಲಜಿಸ್ಟ್ ಆದದ್ರಿಂದ ಮೊನ್ನೆ ಇದಾದ್ಮೇಲೆ 3 ದಿನ ಬಿಟ್ಟು ನಾನು ಮೈಸೂರು ಸ್ಟೇಟ್ ಕಾನ್ಫರೆನ್ಸಲ್ಲೂ ಕೂಡ ಇದೇ ಒಂದು ಸರ್ಜರಿಯನ್ನ ನಾನು ಮಾಡಿದೆ. ಇದ್ರದ್ದು ಒಂದು ಪ್ರಾಬ್ಲಮ್ ಏನು ಅಂದರೆ, ನಾವು ಇದನ್ನ ಆಪರೇಟ್ ಮಾಡೋದು ದೊಡ್ಡದಲ್ಲ, ಇದಕ್ಕೆ ನಾವು ಸಕ್ಸಸ್ ಕೊಡೋದು ಬಹಳ ಕಷ್ಟ ಇರ್ತದೆ sir. success Rate ಅನ್ನೋದೇನಿದೆ ಅಂದ್ರೆ, ನಾವು ಆಪರೇಷನ್ ಮಾಡಿದ್ಮೇಲೆ ಇವ್ರಿಗಾಗಿದೆಯಲ್ವಾ, ಸೋರ್ತಾ ಇದ್ದ ಯೂರಿನ್ ನಿಂತು ಮಾಮೂಲಿ ಎಲ್ಲಿ ಹೋಗುತ್ತೋ ಆ ಜಾಗದಲ್ಲಿ ಹೋಗ್ಬೇಕು, ಅದು ಸಕ್ಸಸ್ ಅಂತ ಕರಿತೀವಿ.
Okay sir. Okay sir. Okay.
ಅದನ್ನ ಕೊಡೋದು ಬಹಳ ಕ್ಲಿಷ್ಟವಾದಂತಹ ಒಂದು ಕೆಲಸ. ಯಾಕಂದ್ರೆ ಎಲ್ಲಾ ಆಪರೇಷನ್ಗಳನ್ನು ಇಲ್ಲಿ ಮಾಡೋದು ಕಷ್ಟ ಇರ್ತದೆ ಸರ್.
ಹೌದು.
ನಾವು ಮಾಡಿ ಇವತ್ತು ಅವರಿಗೆ ಒಂದು ಸಕ್ಸಸ್ ಆಗಿದೆ
ಕಾಮನ್ ಆಗಿ ಎಲ್ಲರೂ ಆಗ್ತಾ ಇರುತ್ತಾ ಅಥವಾ ತುಂಬಾ ರೇರ್ ಕೇಸಸ್ ಇರುತ್ತಾ ಸರ್ ಈ ಥರದ್ದು?
ಸರ್. ಇಲ್ಲ, ಈಗ ನಾನು ಒಂದು ವರ್ಷದಲ್ಲಿ ನನಗೆ ಇದು 6ರಿಂದ 10 ಕೇಸಸ್ ಸಿಗುತ್ತೆ ಅಷ್ಟೇ.
Okay sir.
ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಮ್ಯಾಕ್ಸಿಮಮ್ ಕೇಸಸ್ಸು ಎಲ್ಲ ಗೈನಕಾಲಜಿಸ್ಟು ತುಮಕೂರು ಮತ್ತು ಇದು ಚಿತ್ರದುರ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಮೈಸೂರು, ಮೋಸ್ಟ್ ಆಫ್ ದೆಮ್ ನನಗೆ ಕಳಿಸ್ತಿರ್ತಾರೆ. ಹಾಗಾಗಿ 1 ಲಕ್ಷದಲ್ಲಿ ಒಂದು ಒಬ್ರಿಗೆ ಹಿಂಗೆ ಆಗೋ ಒಂದು ಸಾಧ್ಯತೆ ಇರುತ್ತೆ ಸರ್ ಇದು.
ಸರ್, ಇಲ್ಲಿ ತನಕ ಈ ಥರ ಕೇಸಸ್ಸು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನಕ್ಕಾಗಿದೆ, ಅದರಲ್ಲಿ ಸಕ್ಸಸ್ ರೇಟ್ ಎಷ್ಟಾಗಿದೆ ಸರ್?
ಈಗ ನಾನು ಮಾಡಿರೋದು, ನಾನು 2007 ಶುರು ಮಾಡಿದ್ದೀನಿ ಕರ್ನಾಟಕದಲ್ಲಿ ಈ ಆಪರೇಷನ್ನ. ನನಗೆ ಇಲ್ಲಿ ತನಕ ಒಂದು 60 ಕೇಸ್ಗಳು ಬಂದಿದೆ ಸರ್. 60 ಕೇಸ್ಗಳಲ್ಲಿ ನಂದು 54, ನಂದು 5 ಕೇಸ್ ಫೇಲ್ಯೂರ್ ಇದೆ.
ఈ ಥರ రేర్ ఆపరేషన్లు చాలా కష్టమైన ఆపరేషన్లు సక్సెస్ చేసిన దానికి డాక్టర్ చంద్రశేఖర్ వాళ్ళకి ధన్యవాదాలు చెప్తాను. ఆల్మోస్ట్ 10 ఇయర్స్ నుంచి మా హాస్పిటల్కి వచ్చి వాళ్ళు ఆపరేషన్లు చేస్తూ ఉంటారు. యాక్చువల్గా ఈ ఆపరేషన్ నుంచి లేడీస్ చాలా సఫర్ అవుతారు. ఎక్కడైనా ఒక ఫంక్షన్ పోవాలన్నా కానీ, ఒక పెళ్ళిళ్ళకి పోవాలన్నా కానీ, ఎక్కడికి పోయే కూడా ఒక అంటే జస్ట్ ఫ్రెండ్స్ దగ్గర, రిలేషన్స్ దగ్గర పోయే కూడా వాళ్ళు చాలా నామోషి ఫీల్ అవుతూ ఉంటుంది. సో ఆ ప్రాబ్లమ్ క్లియర్ చేసిండే దానికి ఇప్పుడు వాళ్ళు ఎక్కడైనా ఆరాంగా ఫ్రీగా పోవచ్చును. యాక్చువల్గా అది ఫేస్ చేసిన వాళ్ళకి ఆ ప్రాబ్లం వాల్యూ ఎట్లనేది గుర్తుంటుంది కదా. ఈరోజు అట్లా ఆపరేషన్ మా హాస్పిటల్లో సక్సెస్ అయిన దానికి మాకు చాలా సంతోషము.
మాకందరికీ చాలా సంతోషమైంది పేషెంట్కి.